ಈ ಕಡೆ ಈ ಕಡೆ. ನಮಸ್ಕಾರ ವೀಕ್ಷಕರೇ. ಜಯ ಸೀತಾರಾಮ. Eesha's Arts YouTube ಚಾನೆಲ್ನ ಲೈವ್ಗೆ ನಿಮಗೆಲ್ಲ ಸ್ವಾಗತ. ರಾಮ ಮಂದಿರದ ಉದ್ಘಾಟನೆ ಆಗುವಂತಹ ಶುಭ ಸಂದರ್ಭದಲ್ಲಿ ಇಡೀ ಭಾರತಕ್ಕೆ ರಾಮ ಮಂತ್ರಾಕ್ಷತೆಯನ್ನು ಹಂಚುವಂತಹ ಕೆಲಸ ನಡೆದಿತ್ತು, ನಿಮಗೆಲ್ಲ ಗೊತ್ತೇ ಇದೆ. ಅದರ ಅಂಗವಾಗಿ ನಮ್ಮನೆಗೂ ಸಹ ಈ ಮಂತ್ರಾಕ್ಷತೆ ಬಂದಿತ್ತು. ಅದನ್ನು ಈ ಲೈವ್ ಮೂಲಕ ನಿಮಗೆ ತೋರಿಸುವಂತಹ ಒಂದು ಸಣ್ಣ ಪ್ರಯತ್ನ ನಾನು ಮಾಡ್ತೇನೆ. ನೋಡಿ ಏನೇನು ಕೊಟ್ಟಿದ್ದಾರೆ ಅಂಥೇಳಿ. ಮೊದಲಿಗೆ ನೋಡಿ, ಈ ರಾಮ ಮಂದಿರದ ಕಾರ್ಡನ್ನು ಕೊಟ್ಟಿದ್ದಾರೆ. ಇಲ್ಲಿ ರಾಮ ಮಂದಿರದ ಕಟ್ಟಡವನ್ನು ನಾವು ಕಾಣ್ತೇವೆ. ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ನಿರ್ಮಾಣವಾಗುತ್ತಿರುವ ಶ್ರೀರಾಮ ಮಂದಿರ ಅನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ಈ ರಾಮ ಮಂದಿರದ ಚಿತ್ರವನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ ರಾಮನ ಒಂದು ಫೋಟೋವನ್ನು ಸಹ ನೀವು ಬಲಗಡೆಯಲ್ಲಿ ಕಾಣ್ತೀರಾ. ಇದನ್ನು ನಮಗೆ ಕೊಟ್ಟಿದ್ದಾರೆ ನೋಡಿ. ಹಾಗೆಯೇ ಒಂದು ಇದನ್ನು ಕೊಟ್ಟಿದ್ದಾರೆ, ಒಂದು ಭಿತ್ತಿ ಪತ್ರವನ್ನು ಸಹ ನಮಗೆ ಕೊಟ್ಟಿದ್ದಾರೆ. ಅದಕ್ಕಿರ್ತಕ್ಕಂಥ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ಸಹ ಈ ಒಂದು ಚಿತ್ರದಲ್ಲಿ ಅವರು ತಿಳಿಸಿದ್ದಾರೆ ಅಕ್ಷರಗಳ ಮೂಲಕ. ಇಂಗ್ಲೀಷ್ನಲ್ಲಿದೆ ಅದು. ಇದು ಒಂದನ್ನು ಕೊಟ್ಟಿದ್ದಾರೆ ಮಂತ್ರಾಕ್ಷತೆಯ ಜೊತೆಯಲ್ಲಿ. ಹಾಗೆಯೇ ನೋಡಿ, ಇದು ರಾಮ ಮಂತ್ರಾಕ್ಷತೆ ಓಂ ಎನ್ನುವ ಅಕ್ಷರದಿಂದ ಇದು ಬಂದಿದೆ ನೋಡಿ. ನಾನು ಇದಕ್ಕೆ ಸ್ವಲ್ಪ ಅರಿಶಿಣವನ್ನು ಹಾಕ್ತೇನೆ, ಸ್ವಲ್ಪ ಕುಂಕುಮವನ್ನು ಹಾಕಿ ಸ್ವಲ್ಪ ಹೂವನ್ನು ಮುಡಿಸ್ತೇನೆ. ಹೂವನ್ನು ಮುಡಿಸಿ ನಾನು ಇದನ್ನು ನಿಮ್ಮೆಲ್ಲರ ಎದುರುಗಡೆ ತೆಗೆಯುವಂಥ ಪ್ರಯತ್ನವನ್ನು ಮಾಡ್ತೇನೆ.
ಇಲ್ಲಿ ಶ್ರೀರಾಮ ಜನ್ಮಭೂಮಿಯ ತೀರ್ಥಕ್ಷೇತ್ರ ಟ್ರಸ್ಟ್ ವತಿಯಿಂದ ಅಯೋಧ್ಯೆಯ ಮಂತ್ರಾಕ್ಷತೆ ಪ್ರಸಾದ ಅಂಥೇಳಿ ಬರೆದಿದ್ದಾರೆ. ಈಗ ನಾನು ಮಂತ್ರಾಕ್ಷತೆಯನ್ನು ನಿಮ್ಮೆಲ್ಲರ ಎದುರುಗಡೆ ಓಪನ್ ಮಾಡ್ತೀನಿ. ಮಂತ್ರಾಕ್ಷತೆ, ಎಷ್ಟು ಮಂತ್ರಾಕ್ಷತೆಯನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚಂದವಾಗಿದೆ ಮಂತ್ರಾಕ್ಷತೆ. ಅವರು ಮಂತ್ರಾಕ್ಷತೆಯನ್ನು ಕೊಟ್ಟಿದ್ದಷ್ಟೇ ಅಲ್ಲ, ಮಂತ್ರಾಕ್ಷತೆಯನ್ನು ನೀವು ಪೂಜಿಸಬೇಕು ಅಂತ ಹೇಳಿದರು. ಹಾಗೆಯೇ 22ರಂದು ಇದು ಉದ್ಘಾಟನೆಯಾಗುವ ಸಮಯದಲ್ಲಿ, ಆ ದಿನದಲ್ಲಿ ನಾವು ಮನೆಗೆ ಒಂದು 5-6 ದೀಪಗಳನ್ನು ಮನೆಯಿಂದ ಬಾಗಿಲಿಗೆ ಹಚ್ಚಬೇಕು, ಮನೆಯ ಹೊರಗಡೆ ಅಂತ ಹೇಳಿದ್ದಾರೆ. ಹಬ್ಬದ ಉಪಾಧಿಯಲ್ಲಿ ನಾವು ಅದನ್ನು ಆಚರಿಸಬೇಕು. ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆಗಳಾಗಬೇಕು. ಹಾಗೆಯೇ ಶ್ರೀರಾಮ ಮಂತ್ರವನ್ನು ನೀವು ಜಪಿಸಿ ಮನೆಯೊಳಗಡೆ ಹಬ್ಬದ ರೀತಿಯಲ್ಲಿ ಆಚರಿಸಿ ಅಂಥೇಳಿ ಸಹ ಹೇಳಿದ್ದಾರೆ. ಎಲ್ಲ ದೇವಸ್ಥಾನಗಳಲ್ಲಿ ಅವತ್ತು ಜನ ಸೇರ್ತಾರೆ, ರಾಮ ಭಜನೆಗಳನ್ನು ಹಮ್ಮಿಕೊಂಡಿದ್ದಾವೆ. ಹಾಗೆಯೇ ಒಂದು ದೊಡ್ಡದಾದ ಹಬ್ಬ ಇಡೀ ಭಾರತದಲ್ಲಿ ಆಚರಣೆ ಆಗ್ತಾ ಇದೆ. ಅದರಲ್ಲಿ ನಾವು ಪಾಲ್ಗೊಳ್ತೇವೆ ಎನ್ನುವಂಥದ್ದು ಒಂದು ಹೆಮ್ಮೆಯ ವಿಷಯ. ಈ ಸಂಭ್ರಮವನ್ನು, ಈ ಅಕ್ಷತೆಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ, ಅದನ್ನು ನಿಮ್ಮೆಲ್ಲರ ಎದುರುಗಡೆ ನಾನು ಬಿಡಿಸಿ ತೋರಿಸೋಣ ಅನ್ನೋ ಉದ್ದೇಶಕ್ಕೆ ಮೊದಲ ಲೈವ್ ಚಾನಲಿಂಗ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರುವಂಥ ಎಲ್ರಿಗೂ ತುಂಬ ಹೃದಯದ ಧನ್ಯವಾದ. ನಿಮ್ಮ ಮನೆಗೂ ಹೀಗೆ ಮಂತ್ರಾಕ್ಷತೆ ಬಂದಿದ್ದರೆ ನೀವು ಸಹ ಎಲ್ಲರೊಂದಿಗೆ ಹಂಚ್ಕೊಳ್ಳಿ. ಒಂದು 10 ನಿಮಿಷ ಅದಕ್ಕೆ ಸಲ್ಲಬೇಕಾದಂಥ ಗೌರವವನ್ನು ಸಲ್ಲಿಸಿ ಇದನ್ನು ಪೂಜಾ ಮಂದಿರದಲ್ಲಿ ಇಡಬೇಕು, ಅದನ್ನು ಯಾವಾಗಲೂ ಪೂಜೆ ಮಾಡಬೇಕು ಅಂಥೇಳಿ ಹೇಳಿದರೆ, ರಾಮನ ಒಂದು ಅಂಶ ನಮ್ಮದಾಗಲಿ, ಅವನ ನಿಷ್ಠೆ, ಪ್ರಾಮಾಣಿಕತೆ, ಸತ್ಯ ನಮ್ಮೊಳಗೂ ಒಂದಷ್ಟು ಪ್ರಮಾಣದಲ್ಲಿ ನಮ್ಮೆಲ್ಲರಿಗೂ ಬೇರೆ ಇಲ್ಲಿ ಅಂತ ಹೇಳ್ತಾ ನನ್ನ ರಾಮ ಮಂತ್ರಾಕ್ಷತೆಯನ್ನು ನಿಮ್ಮೆಲ್ಲರೊಂದಿಗೆ ಹಂಚ್ಕೊಳ್ತಿರೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನನಗಂತೂ ತುಂಬ ಸಂತೋಷ ಆಗಿದೆ ಈ ಮಂತ್ರಾಕ್ಷತೆ ಮನೆಗೆ ಬಂದ ಮೇಲೆ.
ನಾನು ಇದನ್ನು ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡುವ ಅಂತಿದ್ದೇನೆ. ಹಾಗೆಯೇ ಅವತ್ತಿನ ದಿನ ರಾಮ ಮಂದಿರದ ಉದ್ಘಾಟನೆಯ ದಿನ ನಾವು ಎಲ್ಲರೂ ಎರಡೆರಡು ಮಂತ್ರಾಕ್ಷತೆಗಳನ್ನು ತಲೆ ಮೇಲೆ ಇಟ್ಕೊಳ್ಬೇಕು ಅಂಥೇಳಿ ಅವರು ಹೇಳಿ ಹೋಗಿದ್ದಾರೆ. ಆ ಕೆಲಸವನ್ನು ಸಹ ನಾವೆಲ್ಲರೂ ಮಾಡೋಣ. ಇಡೀ ಭಾರತದಲ್ಲಿ ರಾಮ ಮಂತ್ರವನ್ನು ಜಪಿಸೋಣ, ದಿನನಿತ್ಯ ರಾಮಕೋಟಿಯನ್ನು ಬರೆಯೋಣ. ಇದರಿಂದ ಮನಸ್ಸಿನ ಏಕಾಗ್ರತೆ ಸಹ ಸಿಗುತ್ತೆ ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೇನೆ. ರಾಮನ ಗುಣಗಳು ನಮ್ಮೆಲ್ಲರಿಗೂ ಬರಲಿ, ಅವನ ಸತ್ಯಸಂಧತೆ ಪ್ರಾಮಾಣಿಕತೆಗಳು ಇಡೀ ಭಾರತದಲ್ಲಿ ಹರಡಲಿ ಅಂತ ಹೇಳ್ತಾ ಜಯ ಸೀತಾರಾಮ. ನಮಸ್ಕಾರ. ನಮಸ್ಕಾರ. ಕೇಳಿಸ್ತಾ?